ಇವತ್ತು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿದೆ.
ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ?
ಬಿಜೆಪಿನೇ ಬರೋದು. ಕಾಂಗ್ರೆಸ್ ಬಂದ್ರೆ ಇನ್ನೇನು ಇದಕ್ಕೆ ಪಾಕಿಸ್ತಾನ ಆಗುತ್ತೆ ಇದು.
ದೇಶ ಕಾಯರ್ ಮೋದಿ.
ಓಕೆ.
ದೇಶ ದಿವಾಳಿ ಮಾಡೋರಲ್ಲ ಅವರು, ದೇಶ ಕಾಯರ್ ಮೋದಿ.
ಇಲ್ಲಿ ಸಿಟಿ ಕಾಯಕಂದ್ರೆ ಮಲ್ಲಣ್ಣವ್ರು ಬೇಕು, ದೇಶ ಕಾಯಕಂದ್ರೆ ಮೋದಿ ಬೇಕು. ಈಗ ಗ್ಯಾರಂಟಿ ಯೋಜನೆ ಮಾಡಿ ಈ ಥರ ರೈತರುಗಳಿಗೆ ಎಲ್ಲ ತೊಂದರೆನೇ. ಯಾವ ಕಾರಣಕ್ಕೂ ಈಗ ಫ್ರೀ ಮಾಡಲೇಬಾರ್ದು. ಫ್ರೀ ಮಾಡಿದ್ರೆ ಇದೆಲ್ಲ ಇಷ್ಟು ಸಾಮಾನ್ಯವಾಗಿ ಎಲ್ಲ ರೈತರಿಗೂ ಎಲ್ಲರಿಗೂ ಹೊಡ್ತಾ ಬಿದ್ದಿರೋದು ಇದೆ ಪ್ರಾಬ್ಲಮ್. ಆಟೋದವರು, ಚಾಲಕರು, ಪ್ರತಿಯೊಬ್ಬರಿಗೂ ಬಡತನ ರೇಖೆಗಿನ ಕೆಳಗಿರೋರಿಗೆ ಒಟ್ಟರಿಗೂ ತೊಂದರೆನೇ ಇದು.
ಈಗ ಹೆಣ್ಮಕ್ಳೆಲ್ಲ ಬಸ್ಸಲ್ಲಿ ಫ್ರೀ
ಬಸ್ ಫ್ರೀ ಓಡಾಡ್ತಾರೆ, 10 ಜನ ಬರೋದಕ್ಕೆ 50 ಜನ ಬರ್ತಾ ಇದಾರೆ, 5 ಜನ ಹೋದಾಗ 10 ಜನ ಬರ್ತಾ ಇದಾರೆ. ಹಿಂಗಾಗಿ ನಮಗೆ ಇಲ್ಲಿ ಏನು ನಡೀತಾನೆ ಇಲ್ಲ, ಆ ಪರಿಸ್ಥಿತಿ ಆಯ್ತು ಈಗ.
ಓಕೆ, ಈಗ ಯಾರು ಬರ್ಬೋದು ಇಲ್ಲಿ ದಾವಣಗೆರೆಯಲ್ಲಿ?
ಇಲ್ಲಿ ಬಿಜೆಪಿ ಬರ್ತದೆ, gayathri siddeshwara ಬರೋದು.
BJP. ಗಾಯತ್ರಿ. ಈಗ GM Siddeshwar ಅವರೇ MP ಇದ್ರಲ್ವಾ, ಏನ್ ಕೆಲಸ ಮಾಡಿದ್ದಾರೆ?
ಮಾಡ್ಯಾರ ಅವರು, ಸ್ಮಾರ್ಟ್ ಸಿಟಿ ಮಾಡ್ಯಾರ, ಆಮೇಲೆ ಗ್ರಾಮೀಣ ಅಭಿವೃದ್ಧಿಗಳು ಬಸ್ ಸ್ಟ್ಯಾಂಡ್ ಅವನ್ನೆಲ್ಲ ಮಾಡಿದಾರೆ, ಪ್ರತಿಯೊಂದು ಮಾಡಿದಾರೆ. ರೈತರಿಗೆ ಒಳ್ಳೇದು ಮಾಡ್ಯಾರ. ಮೋದಿ ಬಂದ್ಮೇಲೆ ರೈತರಿಗೆ ಒಳ್ಳೇದಾಗಿರೋದು.
ಯಾಕೆ ಕಾಂಗ್ರೆಸ್ ಗ್ಯಾರಂಟಿಯಿಂದ
ಇಲ್ಲ ಇಲ್ಲ ಇಲ್ಲ, ಒಳ್ಳೇದಾಗಿಲ್ಲ. ನೋಡಿ ಇಲ್ಲಿ ಬಸ್ನ ನೋಡ್ತಾ ಇದೀಯಾ, ಇದೇ ತರನೇ ಗ್ಯಾರಂಟಿ ಹಿಂಗಾಗಿರೋದು ಇದು.
ಮತ್ತೆ ಪ್ರತಿ ತಿಂಗಳು 2,000-2,000 ಬರುತ್ತೆ ಹೆಣ್ಮಕ್ಳಿಗೆ.
ಯಾರು ದುಡ್ಡು ಹಾಕ್ತಾ ಇದಾರೆ? ನಮ್ ದುಡ್ಡು, ನಮ್ ದುಡ್ಡು ಹಾಕೋದು. ಏನೋ ಅವ್ರ ದುಡ್ಡು ಹಾಕ್ತಾ ಇದಾರ? ಅವ್ರ ದುಡ್ಡು ಹಾಕಲ್ಲ, ನಮ್ ದುಡ್ಡು ಹಾಕೋದು.
ಸೊ ನಿಮ್ ಪ್ರಕಾರ ಬಿಜೆಪಿ ಬರಬೇಕು.
ಬರ್ಬೇಕು, ಅದೇ ಬಂದ್ರೆ ಒಳ್ಳೇದು.
ಓಕೆ ಸರ್. ಏನ್ ಮೇಡಮ್ ನಿಮ್ಮ ಹೆಸರು?
ರಕ್ಷಿತಾ.
ಏನ್ ಓದ್ತಿದ್ದೀರಾ?
BCom.
ಯಾರು ಗೆದ್ರೆ ಒಳ್ಳೇದು ನಿಮ್ಗೆ ಇಲ್ಲಿ?
ನನಗೆ ಸಿದ್ದರಾಮಯ್ಯ ಗೆದ್ರೆ ಒಳ್ಳೇದು ಅನಿಸುತ್ತೆ ಸರ್.
ಅಂದ್ರೆ ಕಾಂಗ್ರೆಸ್ ಬರಬೇಕು.
ಹಂಗಲ್ಲ ಸರ್, ಸಿದ್ದರಾಮಯ್ಯ ಅಂದ್ರೆ ಅನ್ನಭಾಗ್ಯ ಆಗ್ಲಿ, ಈಗ ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗೋಗೆ ಬಸ್ ಓಡಾಡಕ್ಕಾಗ್ಲಿ ಹೆಲ್ಪ್ ಮಾಡಿದಾನೆ.
ಪಾಯ್ಸಿ ಮಾಡಿದ್ಲಲ್ಲ,
ಅದಕ್ಕೆ ಕಾಂಗ್ರೆಸ್. ಈಗ ನಿಮ್ ದಾವಣಗೆರೆನೇ ಅಲ್ವಾ?
ಅಲ್ಲ, ಚಿತ್ರದುರ್ಗ.
ಅಂದ್ರೆ ಓಕೆ, ಚಿತ್ರದುರ್ಗ. ಸೊ ಮೇಲ್ಗಡೆ ಮೋದಿ ಅವರು ಪ್ರಧಾನಿ ಆದ್ರೆ ಒಳ್ಳೇದಲ್ವಾ?
ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್. ಅವರೆಲ್ಲ ಬೇರೆ ಇದಕ್ಕೆ ಹೆಲ್ಪ್ ಮಾಡ್ತಾರೆ, ಅದೇನೋ ಸೌಕರ್ಯಕ್ಕೆ ಅಷ್ಟೇ. ಅವರು ಅಡಿಕೆ ತೋಟ ಇದ್ದವರಿಗೆ ಹೆಲ್ಪ್ ಮಾಡ್ತಾರೆ ಸರ್, ಬಡವರಿಗೆ ಏನು ಹೆಲ್ಪ್ ಮಾಡಲ್ಲ. ಹಂಗಾಗಿ
ಸೊ ಹಂಗೆ ಕಾಂಗ್ರೆಸ್ ಬರ್ಬೇಕು.
ಸೊ ಅವ್ರು ಹಾಕ್ತಿರೋ ಅಮೌಂಟ್ ಈಗ ಹೊಲದ ಅಮೌಂಟ್ ಅಂತ ಕೊಡ್ತಾರೆ, ಅವ್ರು ಹಾಕ್ತಿರೋ ಅಮೌಂಟ್ ಎಲ್ರಿಗೂ ಸಿಗ್ತಾ ಇಲ್ಲ ಸರ್.
ಸಿಗ್ತಾ ಇಲ್ಲ?
ಇಲ್ಲ ಸರ್.
ಈ ಕಾಂಗ್ರೆಸ್ನವ್ರ ಅಮೌಂಟ್ ಸಿಗ್ತಾ ಇದೆಯಾ?
ಸಿಗ್ತೈತೆ ಸರ್.
ಸಿಗ್ತಾ ಇದೆ. ಓಕೆ, ನಿಮ್ ತಾಯಿ ಅವರಿಗೆಲ್ಲ 2,000 ಬರ್ತಿದ್ಯಾ?
ಹ್ಞೂ ಸರ್, ಬರ್ತೈತೆ.
ಬರ್ತಾ ಇದೆ. ನಿಮ್ ಸ್ಟೂಡೆಂಟ್ಸ್ಗೆ ಏನಪ್ಪ ಹೆಲ್ಪ್ ಆಗಿದೆ?
ಬಸ್ಸಿಂದೆ ಸರ್, ಏನೋ ಪಾಸ್ ಮಾಡಿಸ್ದಂಗೆ ಇದ್ದಿದ್ರೆ ಬಸ್ಸಿಗೆ ಓಡಾಕ್ ಆಗ್ತಿರ್ಲಿಲ್ಲ sir. Daily up and down ಮಾಡೋರಿಗೆ ಕಷ್ಟ ಆಗ್ತಿತ್ತು, ಅದಕ್ಕೆ.
ಏನಮ್ಮ ನಿಮ್ಮ ಹೆಸರು?
ಲಕ್ಷ್ಮಿ ಸರ್.
ಲಕ್ಷ್ಮಿ.
ಹ್ಞೂ ಸರ್.
ಏನ್ ಹೇಳ್ತೀರಿ, ಈಗ ಎಲೆಕ್ಷನ್ ಬರ್ತಿದೆ?
ಸರ್, ನಮಗೆ ಪಕ್ಷ ಬೇಕು ಸರ್. ಪಕ್ಷ ಬೇಕು.
ಪಕ್ಷ?
ಹ್ಞೂ ಸರ್, ಕಾಂಗ್ರೆಸ್ ಬೇಕು.
ಕಾಂಗ್ರೆಸ್ ಬೇಕು. ಯಾಕೆ ಬೇಕು?
ನಮಗೆ ಯಾವಾಗಲೂ ಅದೇ ಪಕ್ಷನೇ.
ಹೌದಾ? ಏನ್ ಹೆಲ್ಪ್ ಆಗಿದೆ ನಿಮ್ ಕಾಂಗ್ರೆಸ್?
ಹೆಲ್ಪ್ ಆಗ್ಲಿ ಬಿಡ್ಲಿ, ಅವ್ರು ಇವಾಗ ಕೊಟ್ಟದ್ರಂತ ಹೆಲ್ಪ್ ಅಲ್ಲ. ನಮ್ಮ ತಂದೆ ಇದ್ಕಾಲದಾಗ ನಮಗೆ ಕಾಂಗ್ರೆಸ್ ಪಕ್ಷನೇ ನಮಗೆ ಪಕ್ಷ.
ಅಲ್ಲಪ್ಪ, ಈಗ ಅಭಿವೃದ್ಧಿ ನೋಡಿ ಓಟ್ ಹಾಕ್ಬೇಕಲ್ವಾ ನಾವು?
ನಾವು ಪಕ್ಷ ನೋಡಿ ಓಟ್ ಹಾಕ್ತೀವಿ.
ನಾವು ಅವ್ರು ಏನ್ ಕೊಡ್ತಾರಂತ ಓಟ್ ಹಾಕ, ಕಾಂಗ್ರೆಸ್ ಪಕ್ಷ ನೋಡಿ ನಾವು ಓಟ್ ಹಾಕೋದು.
ಯಾಕೆ ಈಗ ಬಿಜೆಪಿ ಅವರು ಹೆಲ್ಪ್ ಮಾಡಲ್ವಾ?
ಅವ್ರ ಏನ್ ಮಾಡಿದ್ರಿ? ಬಸ್ ಸಿದ್ದರಾಮಯ್ಯ ಬಸ್ ಬಿಡ್ದಾರೆ. ನಾವು ಇವತ್ತು 8 ಗಂಟೆ ಬಸ್ ಬಂದು ಬೆಳಗ್ಗೆ 8 ಗಂಟೆ ಊರ್ ಬಿಟ್ರೆ ಇವಾಗ ಸಾಯಂಕಾಲ 5 ಗಂಟೆಗೆ ಊರಿಗೆ ಹೋಗ್ಬೇಕು ನಾವು.
ಈಗ ಬಸ್ ಫ್ರೀ ಬಿಟ್ಟಾರೆ, ಎಷ್ಟು ಗದ್ಲಾಗತೈತಿ ನೋಡತ್ತಿರಲ್ಲ.
ಬಿಟ್ಟಾರಲ್ಲ, ಮತ್ತೆ ಬಿಟ್ಟದಾರಲ್ಲ ಬಸ್ಗಳು.
ಬಸ್ ಬಿಡತ್ತಾರ.
ಬಿಟ್ಟದಾರಲ್ಲ. ಬರ್ಲಿ ಬಿಡ್ಲಿ, ನಮ್ದು ಗ್ಯಾರಂಟಿ ಸರ್ಕಾರ ಕಾಂಗ್ರೆಸ್ನೇ.
ಕಾಂಗ್ರೆಸ್.
ನಮ್ಮ ಅಪ್ಪಾಜಿ ಕಾಲದಾಗ ನಮ್ಗೆ ಇದೆ. ಈಗ 6-7 ಸಲ ನಮ್ಗೆ ಇಲ್ಲ.
ಅಪ್ಪಾಜಿ ಕಾಲ ಮುಗಿದೋತ್ ಈಗ. ಈಗ ಸಿದ್ದರಾಮಯ್ಯ ನಿಮ್ ಕಾಲ ಅಲ್ವಾ?
ನಮ್ದು ಮನೆ ದೇವ್ರು ಶ್ರೀರಾಮನೇ, ನಾವು ಒಳ್ಳೇದ. ನಮ್ದು ಮನೆ ದೇವ್ರು ಶ್ರೀರಾಮನೇ. ಆದ್ರೆ ಈ ಚೆಕ್ ಮಾಡ್ಬೇಕಾಯ್ತು ಅವ್ರು, ಅಶೋಕ್ ಮಾಡಬಾರ್ದಾಯ್ತು. ಯಾಕೆ ಎಲೆಕ್ಷನ್ ಐತಲ್ಲ, ಅಶೋಕ್ ಮಾಡಿದ ಮೋದಿ, ಇವಾಗ ಮಾಡ್ಬೇಕಾಯ್ತು ಅವ್ನ್ ಗಂಡಸ ಇದ್ರೆ.
ಈಗ ಎಲೆಕ್ಷನ್ ಎಲ್ಲ ದೇಶದ ತುಂಬಾ ನಡತೈತಿ.
ನಡ್ದೈತಿ. ಇವಾಗ ಈ ಸರಿ ಮಾಡ್ಬೇಕಾಯ್ತು ಕಾಂಗ್ರೆಸ್ ಆದಾಗ. ಯಾಕಂದ್ರೆ ಓಟ್ ಹಾಕ್ಲಿ ಅಂತ ಆಸೆ ಅವಾಗ ಮಾಡಿದಾನೆ.
ಏನ್ ಮಾಡ್ಬೇಕಾಗಿತ್ತು ಈ ಕಡೆ?
ಇವಾಗ ಮಾಡ್ಬೇಕಾಯ್ತು ರಾಮ ಯೋಜನೆ ಉದ್ಘಾಟನೆ.
ರಾಮ ಮಂದಿರ.
ಇವಾಗ ಮಾಡ್ಬೇಕಾಯ್ತು ಅವ್ರು.
ಮಾಡಿದಾರಲ್ಲ.
ಅಲ್ಲ, ಈಗ ಮಾಡ್ಬೇಕಾಯ್ತು. ಎಲೆಕ್ಷನ್ ಓಟ್ ಹಾಕ್ಲಿ ಅಂತ ಅವಾಗ ಮಾಡಿದಾರ ಅವ್ರು. ಈಗ ಮಾಡ್ಬೇಕಾಯ್ತು ಅವ್ರು.
ಎಲೆಕ್ಷನ್ ಸಲುವಾಗಿ ರಾಮ ಮಂದಿರ
ಮಂದಿರ ಮಾಡಿದಾರ ಅವ್ರು. ಇನ್ನು ಕಟ್ಟೋಡಿ ನಡೆಯೋದೈತಿ, ಅದನ್ನ ಮಾಡಕ್ ಹಚ್ಚಿದಾರ ಅವ್ರು. ನಮಗೆ ಕಾಂಗ್ರೆಸ್ನೇ ಗಟ್ಟಿ.
ಕಾಂಗ್ರೆಸ್ನ ಗೆಲ್ತದೆ.
ಕಾಂಗ್ರೆಸ್ನೇ ಗಟ್ಟಿ.
ಆಯ್ತು.
ಬರ್ಲಿ ಬಿಡ್ಲಿ, ಅದೇ ನಮ್ ತಂದೆ ಮಾತು ನಾವು ಉಳಿಸ್ತೀವಿ.
ಮಾರುತಿ.
ಮಾರುತಿ, ಏನು ಓದ್ತಿದ್ಯಾ?
BCom final year.
Okay, vote ಹಾಕಿದ್ಯಾ ಯಾವತ್ತಾದ್ರು? ಯಾವಾಗ?
ಭಾಳ ಸಲ ಹಾಕಿದೆ.
ಭಾಳ ಸಲ ಹಾಕಿದ್ಯಾ. ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ?
ಬಿಜೆಪಿನೇ ಬರೋದು.
ಬಿಜೆಪಿ. ಯಾಕೆ ಬಿಜೆಪಿ?
ಬಿಜೆಪಿನೇ ಬರ್ಬೇಕು. ನಮ್ಮ ಹಿಂದೂ ರಾಷ್ಟ್ರ ಆಗ್ಬೇಕು ಅಂದ್ರೆ ಇದು ಬಿಜೆಪಿನೇ ಬರಬೇಕು.
ಹಿಂದೂ ರಾಷ್ಟ್ರ ಅಂದ್ರೆ ಇದು ಜಾತ್ಯತೀತ ರಾಷ್ಟ್ರ ಅಂತ ನಾವು ಕರಿತೀವಿ. ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಒಂದಾಗಿ ಬಾಳ್ಬೇಕಲ್ಲ, ಯಾಕೆ ಹಿಂದೂ ರಾಷ್ಟ್ರ ಆಗ್ಬೇಕು?
ಹಿಂದೂ ರಾಷ್ಟ್ರ ಯಾಕೆ ಆಗ್ಬೇಕು ಅಂದ್ರೆ ಹಿಂದೂ ಎಲ್ಲಿ ನಡೀತೈತಿ ಇವಾಗ? ಮೊನ್ನೆ ನೋಡಿದ್ರೆ ಇದು ಹುಬ್ಳಿಗೆ ಇದಾಯ್ತು, ಅದಕ್ಕೆ ಏನ್ ನ್ಯಾಯ ಸಿಗ್ತಾ ಹೇಳ್ರಿ ನಮ್ಮ ಹಿಂದೂಗೆ? ಹಿಂದೂ ಹೆಣ್ಣು ಹುಡುಗಿ, ಅವಳಿಗೆ ಏನ್ ಸಿಗ್ತಾ ಅಲ್ಲಿ? ಮುಸ್ಲಿಮ್ಸ್ ಹುಡುಗ ಕೊಲೆ ಮಾಡ್ದ, ಅಲ್ಲಿ ಯಾರು ಕೇಳ್ತಾ ಇಲ್ಲ. ಏನ್ ಸಿಗ್ತಾ? ಅವ್ನು ಜೈಲಿಗೆ ಹಾಕಿದ್ದಾರೆ, ಒಂದ್ 2-3 ತಿಂಗಳು ಬೇಲ್ ಆಗುತ್ತೆ. ಬೇಲ್ ಮಾಡ್ಕೊಂಡು ಹೊರ ಬರ್ತಾನೆ, ಮಾಮೂಲಿ ಅಡ್ಡಾಡ್ದಂಗೆ ಅಡ್ಡಾಡ್ತಾನೆ. ಒಂದ್ ಕಾನೂನು ಬಿಗಿಯಾಗಿ ಬರ್ಬೇಕು ಅಂದ್ರೆ ನಮ್ಮ ಬಿಜೆಪಿ ಬರಲೇಬೇಕು.
ಓಕೆ, ಕಾಂಗ್ರೆಸ್ ಬಂದ್ರೆ?
ಕಾಂಗ್ರೆಸ್ ಬಂದ್ರೆ ಇನ್ನೇನು ಇದು ಇದಾಗಿ ಪಾಕಿಸ್ತಾನ ಆಗುತ್ತೆ ಇದು.
ಪಾಕಿಸ್ತಾನ ಆಗುತ್ತೆ. ಯಾಕೆ, ಹೆಂಗ್ ಹೇಳ್ತೀರಿ ನೀವು ಇದೆಲ್ಲ?
ಎಲ್ಲರೂ ಅವರೆಲ್ಲ ಇರೋದು ಅಲ್ಲಿ ಮೇಲ್ಗಡೆ. ಮೇಲ್ಗಡೆ ಇರೋದು ಅಷ್ಟು ಅವರೇನಾ? ಪಾಕಿಸ್ತಾನ ಆಗುತ್ತೆ ಇದು.
ಓಕೆ, ಈಗ ಕಾಂಗ್ರೆಸ್, ಇಲ್ಲಿ ಕಾಂಗ್ರೆಸ್ ಇಂದ ಯಾರಿದ್ದಾರೆ ಇಲ್ಲಿ ಅಭ್ಯರ್ಥಿ?
prabha mallikarjun.
ಬಿಜೆಪಿಯಿಂದ?
ಸಿದ್ದೇಶ್ವರ
ಹೆಂಡತಿ. ಓಕೆ, ಈಗ ಸ್ಟೂಡೆಂಟ್ಸ್ಗೆ ಏನಪ್ಪ ಹೆಲ್ಪ್ ಆಗಿದೆ?
ಸ್ಟೂಡೆಂಟ್ಸ್ ಬಿಜೆಪಿ ಕಾಂಗ್ರೆಸ್ ಕಡೆಯಿಂದ ಏನೂ ಆಗಿಲ್ಲ. ಇದೆ ಹೆಣ್ಮಕ್ಳನ್ನ ಫ್ರೀ ಮಟ್ಟ ಇಲ್ಲಿ ನಮ್ಮ ಅಷ್ಟು ಹುಡುಗರು ನಿಂತ್ಕೊಂಡು ಹೋಗ್ಬೇಕು. ಒಂದ್ ದಿವಸಕ್ಕೂ ನಾವು ಕುತ್ಕೊಂಡೇ ಇಲ್ಲ, ಒಂದ್ ದಿವಸಕ್ಕೂ ಕುತ್ಕೊಂಡಿಲ್ಲ. ದನ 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 ಹೊತ್ತಂಗೆ ಹತ್ತಾರೆ ಸುಮ್ಮನೆ.
ಓಕೆ,
ಯಾರೇ ಆಗ್ಲಿ, ಹುಡುಗರೇ ಆಗ್ಲಿ ಹುಡುಗಿಯರೇ ಆಗ್ಲಿ, ಹತ್ತರ 5 ನಿಮಿಷಕ್ಕೆ ಫುಲ್ ಆಗಿರೋದು ಬಸ್. ಎಷ್ಟೊತ್ತಾದ್ರೂ ಬಸ್.
ಸೊ ಬಿಜೆಪಿಯಿಂದ ಏನ್ ಲಾಭ ಆಗಿದೆ ಹಾಗಾದ್ರೆ?
ಬಿಜೆಪಿ ಏನ್ ಏನ್ ಏನು ಏನ್ ಮಾಡಿಲ್ಲ ಅನ್ನಂಗಿಲ್ಲ ಅವ್ರು.
ಸರಿ, ಏನ್ ಮಾಡಿದಾರೆ ಹೇಳಿ, ಏನ್ ಮಾಡಿದಾರೆ ಸ್ಟೂಡೆಂಟ್ಸ್ಗೆ ಏನ್ ಮಾಡಿದ್ದಾರೆ?
ಸ್ಟೂಡೆಂಟ್ಸ್ಗೆ ಅಂದ್ರೆ ಸರ್, ಅವರು ನಮಗೆ ಇಂಥದ್ದು ಮಾಡಿಲ್ಲ ಅನ್ನಂಗಿಲ್ಲ, ನಮ್ಗೆ ಎಲ್ಲ ಥರನ ಮಾಡಿದ್ದಾರೆ. ಬಟ್ ಅವರು ಈ ಥರ ಬಸ್ ಫ್ರೀ ಆ ಥರ ಮಾಡಿಲ್ಲ ಅಷ್ಟೇ, ಅವರು ಎಲ್ಲದೂ ಮಾಡಿದ್ದಾರೆ.
ಈಗ ಒಂದು ಆರೋಪ ಇದೆ ಅಪ್ಪ BJP ಅವ್ರ ಮೇಲೆ, ಏನಂದ್ರೆ BJP ಸರ್ಕಾರ ಬಂದ್ಬಿಟ್ರೆ BJP ಅವರು ಓಕೆನಾ ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಹುಡುಗರ ಮನಸ್ಸಲ್ಲಿ ತುಂಬಿಡ್ತಾರೆ.
ಅವ್ರೇನೋ ತುಂಬ್ತಿಲ್ಲ ಈಗ. ಮತ್ತೆ ಅವ್ರೀಗ ಕಾಂಗ್ರೆಸ್ನವ್ರು ಆ ಥರ ಮಾಡ್ತಿರ್ಬೇಕಾರೆ BJP ಹಂಗೆ ಮಾಡ್ಲೇಬೇಕು, ಮತ್ತೆ ಅವ್ರು ಬಿಟ್ಕೊಡಕ್.
ಕಾಂಗ್ರೆಸ್ ಹೇಳ್ತಾ ಅವ್ನಿಗೆ ಕೊಲೆ ಮಾಡುವಂತ
ಇವರೆಲ್ಲ ಮುಸ್ಲಿಮ್ಗೆ ಸಪೋರ್ಟ್ ಮಾಡೋ ಸಿದ್ದರಾಮಯ್ಯ ಎಂದು ನಮ್ಮ ಹಿಂದೂಗಳಿಗೆ ಸಪೋರ್ಟ್ ಮಾಡಿದ್ರು. ಯಾವ ಇದ್ರಾಗೂ ಹಿಜಾಬ್ ಇದ್ರಾಗೂ ಮಾಡಿಲ್ಲ, ಯಾವ್ದ್ರಾಗೂ ಮಾಡಿಲ್ಲ, ಹಿಂದೂ ಒಂದು ಸಪೋರ್ಟು ಮಾಡಿಲ್ಲ ಅವರು. ಬರೀ ಅವ್ರು ಮುಸ್ಲಿಮ್ಗೆ ಸಪೋರ್ಟ್ ಮಾಡ್ಕೊಂತ ಹೋಗಿರೋದು. ನಮ್ ತಪ್ಪಿಲ್ಲ, ಅವ್ರು ತಪ್ಪಿಲ್ಲ, ಇವ್ರು ತಪ್ಪಿಲ್ಲ, ನಮ್ಮ ಹಿಂದೂ ತಪ್ಪಿಲ್ಲ ಅಂತಾನೆ ಹೇಳ್ಕೊಂತ ಬಂದಿರೋದು ಅವರು.
ಸೊ ನಿಮ್ಮ ಬೆಂಬಲ ಎಲ್ಲ BJPಗೆ?
ನಮ್ದೆಲ್ಲ ಈ ಸರಿ ಬರೋದೇ BJP, ಮೋದಿನೇ ಬರೋದು.
okay, Thank you. ಅಂದ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರಪ್ಪ.
ರುದ್ರಪ್ಪ, ಇದೇ ದಾವಣಗೆರೆ ಕ್ಷೇತ್ರ ಅಲ್ವಾ?
ದಾವಣಗೆರೆ ಕ್ಷೇತ್ರ.
ನೀವು ಬಹಳಷ್ಟು ವರ್ಷಗಳಿಂದ ದಾವಣಗೆರೆ ರಾಜಕೀಯವನ್ನ ನೋಡ್ಕೊಂಡ್ ಬಂದಿದ್ದೀರಿ. ಈಗ GM Siddeshwar MP ಆಗಿದ್ದಾರೆ, ಕೆಲಸ ಕಾರ್ಯ ಮಾಡಿದಾರಾ ಇಲ್ವಾ?
ಅವರು ಸಿದ್ದೇಶ್ವರ ಮಾಡಿದಾರೆ, ಅವರು ಮಾಡಿದಾರೆ.
ಮಾಡಿದ್ದಾರೆ. ಈಗ ಅವ್ರ ವೈಫು ಎಲ್ಲ ಅಭ್ಯರ್ಥಿ ಆಗಿದ್ದಾರೆ ಇಲ್ಲಿ, ಅವರನ್ನ ಗೆಲ್ಲಿಸ್ತೀರಾ ಅಥವಾ ಕಾಂಗ್ರೆಸ್ನವ್ರು ಗೆಲ್ಲಿಸ್ತೀರಾ?
ಇಲ್ಲ, ಅದು BJP ಭಾಳ ಇದೈತಿ, ಒಲವೇ ಐತಿ ಈಗ. ಈ ಸರ್ತಿ ಅದೇ ಭಾಳ ಒಲವೇ ಇರೋದು ಈ ಸರಿ.
ಯಾರ ಪರವಾಗಿ ಒಲವಿದೆ ಜಾಸ್ತಿ?
ಇದು BJP ಕಡೆಗೆ.
BJP. ಯಾಕೆ BJP?
ಅದೇ ಹಿಂದೆ ಅವರು ಮೋದಿ ಬಿಟ್ಕೊಡಲ್ಲ ಎಲ್ಲ, ನಮ್ಮ ಇದು ನಮ್ಮ ಜನ ಏನಂತಲ್ಲ, ಮೋದಿ ಬಿಟ್ಕೊಡಲ್ಲ, ಅವ್ರು ಪ್ರಧಾನಮಂತ್ರಿ ಅದೇ ಹಾಕಾರ, ಹಾಗೆ ಹಾಕಾರ.
ಹಾಗೆ ಹಾಕಾರ, ಹಾಂ. ಸೊ ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಬೇಕು. ಎಲ್ಲ ಈಗೆಲ್ಲ ಏನು ಮಾಡಿದಾರೆ ಅವರು, ಎಲ್ಲ ಒತ್ತಡಿದ್ದ ಹೆಣ್ಣು ಮಕ್ಕಳಿಗೆ ಬರೀ ಎಲ್ಲ ಇದು ಮಾಡಿದಾರೆ ಅಂದರೆ ಅದು 2-2 ಸಾವಿರ ಹಾಕಿದಾರೆ, ಗೃಹಲಕ್ಷ್ಮಿ ಅಂತ ಹಾಕಿದಾರೆ, ಬಸ್ ಫ್ರೀ ಮಾಡ್ಯಾರ, ಎಲ್ಲ ನೂಕ್ ನುಗ್ಗು ಗಂಡು ಮಕ್ಕಳು ಬೈಸ್ನಾಗ ಹತ್ತಂಗ ಇಲ್ಲ, ಆ ಥರ ಮಾಡ್ಯಾರ.
ಓಕೆ. ಸೊ ಹಂಗಾಗಿ ಕಾಂಗ್ರೆಸ್ ಬೇಡ.
ಕಾಂಗ್ರೆಸ್
ಒಳ್ಳೇದಾಗ್ತಿದೆ ಅಲ್ರಿ ಪಾಪ, 2000 ಬಡವ್ರಿಗೆ ಹೋಗ್ತಿದೆ, ಬಸ್ ಫ್ರೀ ಬಿಟ್ಟಿದ್ದಾರೆ.
ಪ್ರಧಾನ ಅಲ್ಲ ಸರ್, ಇದು ಅವರು ಮೋದಿ ಅವರು ಪ್ರಧಾನಮಂತ್ರಿ ಆದರೆ ಮತ್ತೆ ನೋಡ್ಬಲ್ಲ, ರಾಮ ಮಂದಿರ ಮಾಡ್ಯಾರ ಅವರೆಲ್ಲ, ಎಷ್ಟೆಲ್ಲ ದೊಡ್ಡ ದೊಡ್ಡ ಇದು ಮಾಡ್ಯಾರ, ಇದೆಲ್ಲ ಯಾವುದು ಲೆಕ್ಕ?
ಹಾ ಈಗ ಏನ್ ಹೇಳ್ತಾರೆ ಗೊತ್ತಾ ಕಾಂಗ್ರೆಸ್ನವರು, ರಾಮ ಮಂದಿರ ಮಾಡ್ಬಿಟ್ರೆ ಹೊಟ್ಟೆ ತುಂಬುತ್ತೇನ್ರಿ?
ಅಯ್ಯ, ಹೊಟ್ಟೆ ತುಂಬುತ್ತ ಅಂದರೆ ಅದೆಲ್ಲ ಅದನ್ನ ಮಾಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ.
ಹ್ಮ್
ಅದು ಮಾಡಿಲ್ಲ, ಇಲ್ಲಿ ಮಾಡಿಲ್ಲ, ಸುಮ್ಮನೆ ಮಾತಾಡ್ಬೋದು ಅಷ್ಟೇನ.
ಹಾ ಹ್ಮ್ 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 ಹ್ಮ್
ಅವ್ರು ಅಲ್ಲಿ ಮಾಡಿದಾರೆ ಅಂದ್ರೆ ಅದು ದೊಡ್ಡ ಗ್ರೇಟ್, ಅದು ಸಾಮಾನ್ಯ ದುಡ್ಡು ಹಾಕಿಲ್ಲ ಅಂತಾರೆ.
ಹ್ಮ್
ನಾವು ರಾಮ ಮಂದಿರ ಮಾಡಿದ್ರೆ ಹಂಗೆ ಆಕೈತಿ ಹಿಂಗೆ ಆಕೈತಿ, ಅವೆಲ್ಲ ಸುಳ್ಳು. ಅಲ್ಲಿ ಮಾಡಿದ್ರೆ ಗೊತ್ತಾವಲ್ಲ.
ಹಾ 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 ಓಕೆ, BJP ಅವ್ರು ಬಂದ್ಬಿಟ್ರೆ ಕೋಮು ಗಲಭೆಗಳಾಗ್ಬಿಡ್ತವೆ.
ಹ್ಞೂ ಆಗಲ್ಲ. ಅದು ಯಾಕೆ ಆಗತ್ತೆ ರೀ?
ಹಾ, ಕಾಂಗ್ರೆಸ್ ಆರೋಪ ಇದು.
ಹೆಂಗಾಗತ್ತೆ ಹೇಳು? ಅದು ಏನಾಗಲ್ಲ, ಯಾವುದು ಏನಾಗಲ್ಲ.
ಹ್ಮ್
ಯಾರು ಯಾರು ಅವ್ರಿಗೆ ಆಕೈತೆ ಅಂತ ಯಾರು ಎಲೆಕ್ಷನ್ ಏನಿಲ್ಲಲ್ಲ, ಆಕೈತೆ ಅಂತ ಇದು ಮಾಡಲ್ಲ.
ಹ್ಮ್
ಎಲ್ಲ ನುಗ್ಗಿ ಮುಂದೆ ನುಗ್ಗಿ ಮಾಡಾರೆ ಅವರು ಎಲೆಕ್ಷನ್.
ಓಕೆ.
ಹಾಂ ಹಾಂ, 100ಕ್ಕೆ 100 ಬರ್ತೈತೆ ಅದು.
ಸೊ ನಿಮ್ಮ ಪ್ರಕಾರ BJP ಬರಬೇಕು, ಇಲ್ಲಿ ಬರುತ್ತಾ?
ಹಾಂ, ಬಂದೇ ಬರುತ್ತೆ.
Okay sir, thank you. ಏನು ಯಜಮಾನ್ರೆ ನಿಮ್ಮ ಹೆಸರು?
ಅಶೋಕ್.
ಅಶೋಕ್. ದಾವಣಗೆರೆಯಲ್ಲಿ ಏನ್ರಿ ಇಷ್ಟೊಂದು ಬಿಸಿಲಿದೆ?
ಮಳೆ ಈ ಸರಿ ಹೆಂಗ ಸರ್ ಸ್ವಲ್ಪ ಈ ಸರಿ ನಮ್ಮದು ಉತ್ತಮ ಮಳೆ ಇಲ್ಲ ಸರ್ ಈ ಸರಿ.
ಹೌದಾ? ಸರಿ, ದಾವಣಗೆರೆ ತಂಪಾಗ್ಬೇಕಪ್ಪ ಅಂದ್ರೆ ಯಾರು ಬರಬೇಕು ಈ ಸರಿ ಎಲೆಕ್ಷನ್ನಾಗ?
ಈ ಸರಿ ಎಲೆಕ್ಷನಿಗೆ ನಮ್ಮ BJP ಬರ್ಬೇಕು ಸರ್.
BJP. BJP ಬಂದ್ರೆ ತಂಪಾಕತ್ತೇನ ದೇಶ?
BJP ಬಂದರೆ ತಂಪಾಗಿದೆ ಸರ್.
ಯಾಕೆ?
ಯಾಕಂದ್ರೆ ಅದು ಹೇಗೆ ಹಂಗೈತೆ ಸರ್ ಅದು ಮಳೆದು.
ಹಾ ಬಿಜೆಪಿ ಬಂದ್ರೆ ಏನಾಗ್ಬಿಡುತ್ತಪ್ಪ ಸಡನ್ಲಿ?
ಬಿಜೆಪಿ ಆಗೈತೆ ಅಂದ್ರೆ ಅದು ಮಳೆ ಈಗ ಚೆನ್ನಾಗಾಗೈತೆ. ಆಮೇಲೆ ಈಗ ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ ಮೋದಿ ಅವರು, ಬಹಳ ಅನುಕೂಲ ರೀತಿಯಲ್ಲೇ ಮಾಡ್ತಾ ಇದಾರೆ.
ನಿಮ್ಗೆ ಆಟೋ ಡ್ರೈವರ್ಗಳಿಗೆ ಏನ್ ಮಾಡಿದಾರೆ ಅನುಕೂಲ?
ಅನುಕೂಲ ಮಾಡ್ತಾರೆ ಸರ್, ಟೈಮ್ ಒಂದ್ಸರ್ ಅವರು ಆಗ್ತಾವಂತ ಹೇಳಿದ್ರು, ನೋಡ್ಬೇಕು ಮುಂದೆ ಏನೈತೆ ಅದನ್ನು ಮುಂದೆ.
ಹೌದಾ?
ಮಾಡ್ತಾವಂತ ಹೇಳಿದ್ದಾರೆ, ನೋಡೋಣ.
ಈ ಕಾಂಗ್ರೆಸ್ನವರು ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ, ಒಳ್ಳೇದಲ್ವಾ?
ಗ್ಯಾರಂಟಿ ಕೆಲವು ನಮ್ಗೆ ಬಂದಿಲ್ಲ ಸರ್, ಎರಡು ಬಂದಾವ ತಿರುಗಿ ಬಂದೇ ಅಲ್ಲ ಗ್ಯಾರಂಟಿಗಳು. ಗ್ಯಾರಂಟಿಗಳು ಬಂದ್ರು ಸರ್, ನಮ್ಗೆ ಯಾವ ಸರಿಯಾಗಿ ಬಂದಿಲ್ಲ. ಈಗ ಎರಡ ಬಂದತ್ತ ಕೆಳ ಬರಲೇ ಇಲ್ಲ. ಈಗ ಅವಕ್ಕೆ ನಾವೇನು ಮಾಡೋಕ್ಕಾಗಲ್ಲ ಸರ್ ಬರ್ಲಿಲ್ಲ ಮೇಲೆ.
ಓಕೆ. ಸೊ ನಿಮ್ದು ಬಿಜೆಪಿ?
ನಮ್ದು ಬಿಜೆಪಿ ಸರ್ ಪಕ್ಕನ.
Okay, thank you sir.
ಅವ್ರು ನಮ್ಗೆ ಬರೋದು ಅವರು ಸರ್, ಮೋದಿರೋ ಬರೋ ನಮ್ಗೆ.
ಏನು ಹೇಳ್ತೀರಿ, ಈ ಸರಿ ಯಾರು ಬರ್ಬೋದು, ಬಿಜೆಪಿನ ಕಾಂಗ್ರೆಸ್?
ಸರ್, ನಮಗೆ ಕಾಂಗ್ರೆಸ್, ದಾವಣಗೆರೆ ಕಾಂಗ್ರೆಸ್ ಬಿಜೆಪಿ ಅಂತ ಏನಿಲ್ಲ, ನಮಗೆ ಕೇಂದ್ರದಾಗೆ ಮೇನ್.
ಏನು?
ಪಕ್ಷ ನೋಡಿ ಓಟ್ ಹಾಕೋದು, ಮೋದಿ ನೋಡಿ ಓಟ್ ಹಾಕೋದು ನಾವು.
ಮೋದಿ ಬರಬೇಕು.
ಮೋದಿ ಬರ್ಬೇಕು.
ಯಾಕೆ ಮೋದಿ ಬರಬೇಕು?
ದೇಶ ಹಿತಕ್ಕೋಸ್ಕರ ಮೋದಿ ಬರ್ಬೇಕು. ದೇಶ ದಿವಾಳಿಗೋಸ್ಕರ ಮೋದಿ ಅಂತ ಇಲ್ಲ, ದೇಶ ಹಿತಕ್ಕೋಸ್ಕರ ಮೋದಿ.
ಕಾಂಗ್ರೆಸ್ ಬಂದ್ರೆ ದಿವಾಳಿ ಆಗ್ಬಿಡುತ್ತಾ?
ದಿವಾಳಿನೇ.
ಯಾಕೆ?
ಅಲ್ರಿ, ಗ್ಯಾರಂಟಿ ಕೊಟ್ಟಾರಲ್ಲ ಆಟೋದರಿಗೆ ಕೇಳ್ರಿ ಹೇಳ್ತಾರೆ. ಇಲ್ಲಿ ಆಟೋದಾರ ಎಷ್ಟು 5-10 ಜನ ಅದಾರ ಆಟೋದರಿಗೆ. 200 ರೂಪಾಯಿ ಬಾಡಿಗೆ ಕಟ್ಟಿ 200 ರೂಪಾಯಿ ಗ್ಯಾಸ್ ಹಾಕ್ಸಿದ್ರೆ ಮನೆ 100 ರೂಪಾಯಿ ಹೋಗಲ್ಲ ಆಟೋದಾರ ಇಲ್ಲಿ. ಹೌದು, ಅನ್ಯಾಯ ಆಗೈತೆ ಅದು, ನಿಜ ಹೇಳ್ತೀವಲ್ಲ. ಇಲ್ಲೇ ಕೇಳ್ರಿ, ಆಟೋದಾರ 5 ಅಲ್ಲ 10 ಜನ ಅದಾರ, ಯಾರಿಗಾರ ಕೇಳ್ರಿ, ಯೂತ್ಸಿ ಕೇಳ್ರಿ.
ಆಟೋದರಿಗೆ ಬಹಳ ತೊಂದರೆ ಮಾಡಿದ್ರು ಸರ್. ಬಸ್ ಫ್ರೀ ಮಾಡಿಬಿಟ್ಟು ನಮಗೆ ಏನನ್ನೆಲ್ಲ ಸರ್ ಬರ್ತಾರೆ ನಮ್ಮ ಕ್ಯಾಬ್ನವರೆಲ್ಲ, ನಮಗೆಲ್ಲ ಬಸ್ನವರಿಗೆಲ್ಲ ಸರ್, ನಮಗೆ ಆಟೋದಾರ ಏನೇನು ದುಡಿಮೆನೇ ಇಲ್ಲ. ಒಬ್ಬರು ಕರೆದ್ರೆ ಹೆಣ್ಮಕ್ಳು ಬರಲ್ಲ ಸರ್, ಬಸ್ಸಿಗೆ ಓಡೋಕೋ ಅಂತಾರೆ, ಫ್ರೀ ಹೋಗಾರ ಅಂತ. ನಾವೇ ಮಾಡೋಕೆ ಹೇಳ್ರಿ ಸರ್. ಇಲ್ಲ ರೇಟ್ ಕಮ್ಮಿ ಮಾಡಿ ಫ್ರೀ ಮಾಡಿ ಇಲ್ಲಿ ರೇಟ್ಗಳು ಜಾಸ್ತಿ ಮಾಡ್ಕೊಂಡ್ರು. ಅಕ್ಕಿ ರೇಟ್ಗಳು, ಬೇಳೆ ರೇಟ್ಗಳು ಏನು ಕೊಳ್ಳಂಗದು, ಪ್ರತಿಯೊಂದು ರೇಟು ಜಾಸ್ತಿ ಸರ್ ಆಗಿರೋದು. ಏನು ನಮಗೇನು ಅವ್ರು ಒಳ್ಳೇದೇನು ಮಾಡಿಲ್ಲ ಸರ್. ಬೆಳೆನೇ ಹೋತು, ಬೆಳೆನೇ ಹೋತು. ಈಗ ಏನು ಮಾಡೋಕೆ ಸರ್, ನಾವೆಲ್ಲ ಆಟೋದವರು ಎಲ್ಲರಿಗೂ ಒಂದು ಏನೇನೋ ಹತ್ತಂಗಿಲ್ಲ ಸರ್ ಆಟೋದವ್ರಿಗೆ. ಈಗ ಹಿಂಗಾಗಿ ನಮ್ಗೆ ಏನು ಉಪಯೋಗ ಇಲ್ಲ ಸರ್ ಮಾಡ್ರಿ. ಅದು ರೇಟ್ ಅಂತೂ ಗಗನ್ಗೆ ಹೋತು, ಇಲ್ಲಿ ಫ್ರೀ ಮಾಡ್ದಂಗೆ ಆತು. ಯಾರೇನು ಅವ್ರೇನು ಪುಷಟೆ ಕೊಟ್ಟಿಲ್ಲ ಸರ್ ನಮಗೆ, ಪುಷಟೆ ಏನೋ ಕೊಟ್ಟಿಲ್ಲ ಸರ್ ಅವರು.
ನಿಂತಿ ಕೊಟ್ಟಂಗಾತು.
ಇಲ್ಲಿ ರೇಟ್ ಮಾಡಿ ಕೊಟ್ಟಿದ್ದಾರೆ ಆಟ ಅವರು. ಜನಕ್ಕೆ ಅರ್ಥ ಆಗ್ಬೇಕು ಸರ್, ಇದು ಏನಾಗೈತೆ ಅನ್ನೋದು ಅರ್ಥ ಆಗ್ಬೇಕು.
60 ರೂಪಾಯಿ ಜಾಸ್ತಿ ಮಾಡ್ರೆ ಕ್ವಾರ್ಟರ್ಗೆ. ಗಂಡನ ನಿಂತಿ ಕೊಟ್ಟಂಗ ಆತ. ಈಗ ಇನ್ನೇನ್ ಕೊಟ್ಟಂಗ ಆತ. ಕಷ್ಟಪಟ್ಟು ದುಡಿಯೋ ನಾವಿಲ್ಲಿ
ಏನೋ ರೇಟ್ ಜಾಸ್ತಿ ಆಗಿದೆ.
ಮಧ್ಯದ
ಏನೋ ರೇಟ್ ಜಾಸ್ತಿ ಆಗಿದೆ
ರೀ, ಎಣ್ಣೆ ಅದೇ ಎಲ್ಲದು ಮಾಡ್ಯಾರ, ಎಲ್ಲದು ಮಾಡಿದಾರೆ, ಪ್ರತಿಯೊಂದು ಮಾಡಿದಾರೆ. ಒಂದಲ್ಲ ಎರಡಲ್ಲ, ಪ್ರತಿಯೊಂದು ಜಾಸ್ತಿ ಇದಾವೆ. ಜೀರೋ ಅಕ್ಕಿ 1000 ರೂಪಾಯಿ ಕೊಟ್ಟು ತಂದಿದ್ವಿ.
ಅದಲ್ಲ, ಅಲ್ಲಿ ಮೊನ್ನೆ ಹುಬ್ಳಿಯಾಗ ಆತಲ್ಲ ಕೇಸ್, ಅವನು ಕಾಂಗ್ರೆಸ್ ಕಾರ್ಪೊರೇಟರ್ ಬರ್ತಿರೋದು ಯಾರ ಹತ್ರ? ಬಿಜೆಪಿ ಹತ್ರ ಬರ್ತಿರೋದು. ಈಗ ರಕ್ಷಣೆಗೆ ಯಾರ ಹತ್ರ ಬರ್ತಿದಾರೆ? ಬಿಜೆಪಿ ಹತ್ರ. ಕಾಂಗ್ರೆಸ್ ಕಾರ್ಪೊರೇಟರ್ ಕಾಂಗ್ರೆಸ್ ಹತ್ರನೂ ಹೋಗ್ಬೇಕಿತ್ತಲ್ಲ.
ಹೌದು,
ಬಿಜೆಪಿ ಹತ್ರ ಯಾಕೆ ಬರ್ಬೇಕು? ಈಗ ಹೆಣ್ಮಕ್ಳಿಗೆ ರಕ್ಷಣೆ ಇರೋದು ಎಲ್ಲಿ? ಕಾಂಗ್ರೆಸ್ ಹತ್ರನ ಬಿಜೆಪಿ ಹತ್ರನ? ಬಿಜೆಪಿ ಹತ್ರನ ಬರ್ತಿರೋದು. ಕಾಂಗ್ರೆಸ್ ಕಾರ್ಪೊರೇಟರ್ ಮತ್ತೆ ಮತ್ತೆ ನಮ್ಮಂಗ್ ಸಾಮಾನ್ಯ ಜನ ಅಲ್ಲ ಕಾರ್ಪೊರೇಟರ್ ಬಿಜೆಪಿ ಹತ್ರ ಬರ್ತಿದಾರೆ. ಈಗ ಅದು ಹೇಳ್ತಿರೋದು ನಾವು.
ಅದು ಬಿಟ್ರೆ ಏನಿಲ್ಲ. ನಮಗೆ ನೋಡ್ರಿ ಮೋದಿನೇ ಬರ್ಬೇಕು.
ದೇಶ ಕಾಯರು ಮೋದಿ.
ದೇಶ ಕಾಯರ್ ಮೋದಿ.
ಓಕೆ.
ದೇಶ ದಿವಾಳಿ ಮಾಡೋರಲ್ಲ ಅವರು, ದೇಶ ಕಾಯರ್ ಮೋದಿ.
ಇಷ್ಟು ವರ್ಷ ಎಷ್ಟು ದಿನ ಇಲ್ಲ, ಎಲ್ಲದೂ ಇಂಪ್ರೂವ್ ಮಾಡಿದ್ದಾರೆ ಮೋದಿ. ಇಡೀ ವಿಶ್ವಸಂಸ್ಥೆಗೆ ಮೋದಿ ಒಪ್ಪಿಕೊಂಡಿದ್ದಾರೆ.
ಸಾವಿರಾರು ದೇಶಗಳು, ನೂರಾರು ದೇಶಗಳು ಒಪ್ಕೊಂಡವೆ ಮೋದಿನ.
ದೇಶ, ಇಡೀ ದೇಶನೇ ವಿಶ್ವಸಂಸ್ಥೆನೇ ಮೋದಿಗೆ ತಗೊಂಡಿದ್ದಾರೆ.
ಓಕೆ.
ಈಗ ನಾವೊಬ್ಬರೇ ಅಲ್ಲ, ನಾವು ಜನಸಾಮಾನ್ಯರು, ನಾವೊಬ್ಬರೇ ಮಾತಾಡೋದಲ್ಲ, ದೇಶಗಳೇ ಒಪ್ಕೊಂಡವೆ.
ಮೋದಿನೇ ವಿಶ್ವ ಸಂಸ್ಥೆ ಅಧ್ಯಕ್ಷರಾಗ್ತಾರೆ ಇನ್ ಬೇಕಾದ್ರೆ. ನಮ್ಮ ಇಂಡಿಯಾನೇ ಫಸ್ಟ್ ಬರ್ತೈತಿ.
ಸೊ ಇಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಗೆಲ್ಲಿಸ್ತೀರಿ?
ಹೆಂಗ ಮುಂದೆ ಆಗತ್ರಿ.
ನಾವು ಪಕ್ಕ ಸರ್, 100ಕ್ಕೆ 100.
ಹಾ.
ನಮ್ಮ ಬ್ಯಾಚ್ ಏನೈತಲ್ಲ, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ನಾವು ಬಿಜೆಪಿನೇ.
Okay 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 sir, thank you.
100ಕ್ಕೆ 100. ನಮಗೆ ಹಿತ ಬೇಕು. Okay.
ಏನ್ ನಿಮ್ಮ ಹೆಸ್ರಿ ನೀವು ಫಸ್ಟು?
ನಮ್ಮ ಹೆಸರು ಏನು ಹೇಳೋದು ಬೇಡ, ಮತ್ತೆ ಅಲ್ಲಿ ಬಂದು ಅಲ್ಲೇ ಕೊಲೆ ಮಾಡಿಬಿಡ್ತಾರೆ, ಮರ್ಡರ್ ಆಗ್ಬಿಡ್ತಾವೆ ಇಲ್ಲಿ.
ಹಾಂ. ಏ, ಯಾರು ಕೊಲೆ ಮಾಡ್ತಾರೆ ನಿಮ್ಮನ್ನ? ಯಾರು ಮಾಡ್ತಾರೆ?
ಈಗ ಇವ್ರೇನು ಪಬ್ಲಿಕ್ಕಿಗೆ ಫಾಯ್ದೆ ಮಾಡಾರಲ್ಲ, ಹಳ್ಳಿ ಒಳಗೆ ಒಂದು ಗೌರ್ಮೆಂಟ್ ಸ್ಕೂಲ್ ಆಗ್ತಿತ್ತು ಈ ದುಡ್ಡಿನಲ್ಲಿ, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗ್ತಿತ್ತು.
ಹ್ಮ್. ಯಾರು?
ಈ ಏನು ರಾಜ್ಯ ಸರ್ಕಾರದವ್ರು ಮಾಡಿದ್ರಲ್ಲ ಆ ದುಡ್ಡಿನಾಗೆ ಒಂದು ಗೌರ್ಮೆಂಟ್ ಸ್ಕೂಲ್ ಆಗ್ತಿತ್ತು ವಿಲೇಜ್ ಒಳಗೆ, ಹಳ್ಳಿ ಒಳಗೆ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗ್ತಿತ್ತು.
ಹಾಂ, ಗ್ಯಾರಂಟಿ. ಹಾಂ. ಹ್ಮ್ ಹ್ಮ್ ಹ್ಮ್.
ಇದು ಮಾಡ್ಬೇಕಾಯ್ತು ಅವರು. ಇದು ಪಬ್ಲಿಕ್ಕಿಗೆ ಫಾಯ್ದೆ ಮಾಡಿದ್ದು ವೇಸ್ಟ್, ವೇಸ್ಟ್, ಒಳ್ಳೇದಲ್ಲ ಆಯ್ತು.
ಗ್ಯಾರಂಟಿ ಕೊಟ್ಟಿದ್ದು ಒಳ್ಳೇದಲ್ಲ. ಹಾಂ ಹಾಂ.
ಆಮೇಲೆ ಮನೆ ಕಂದಾಯ ಜಾಸ್ತಿ, 20 ರೂಪಾಯಿ ಸ್ಟಾಂಪ್ ಪೇಪರ್ ಹೋಗಿ 100 ರೂಪಾಯಿ ಮಾಡಿದ್ದಾರೆ. ಬಡವರು ಈಗ ಮನೆ ಬಾಡಿಗೆ ಹಿಡಿಯೋರು 20 ರೂಪಾಯಿ ಚಾಪಕ್ಕೆ ಹಾಕಿದಾಗ ವ್ಯವಹಾರ ಮಾಡ್ತಿದ್ರು.
ಹ್ಮ್
100 ರೂಪಾಯಿ ತಗೋಬೇಕಂದ್ರೆ ಎಲ್ಲಿಂದ ತಂದೆ?
ಹ್ಮ್
ಸ್ಟಾಂಪ್ ಪೇಪರ್ ಈಗ ಏನಾರು 1 ಲಕ್ಷ ರೂಪಾಯ್ದು ಏನಾರು ತಗೋಬೇಕಂದ್ರೆ 30,000 ರೂಪಾಯಿ ಸ್ಟಾಂಪ್ ಪೇಪರ್ ತಗೋಬೇಕು.
ಹ್ಮ್.
ಇದು ಬೇಕಿತ್ತ? ಅಲ್ಲ,
ಈಗ ನೀವು
ಜನಗಳನ್ನ ಕುರಿ ಮಾಡಿಬಿಟ್ರು ಯಾರು ನೋಡ್ರಿ.
ಸರಿ, ಸಿದ್ದರಾಮಯ್ಯ ಗ್ಯಾರಂಟಿನ ತಿರಸ್ಕಾರ ಮಾಡ್ತಿದ್ದೀರಿ, ಮೋದಿ ಗ್ಯಾರಂಟಿ ಕೊಟ್ಟಿದಾರಲ್ಲ ಅದನ್ನ?
ಅಲ್ಲ, ಅವರು ಬಿಡ್ರಿ, ಅವ್ರ ದೇಶ ಕಾಯ್ತದಾರ ಅವರು.
ಹಾ.
ಅವ್ರು ಮೋದಿ ಒಳ್ಳೆಯನ್ನ ಕೆಲಸ ಮಾಡಿದ್ದಾರೆ ಅಲ್ಲ, ಏನು ಮಾಡಿದ್ರೆ ಜೈ ಅಲ್ಲ, ಪಾಪ ಮಾಡ್ತಾರೆ ಅವರು.
ಮೋದಿ ಏನ್ ಮಾಡಿದ್ರು? ಜೈ. ಹಾ ಹಾ.
ಯಾಕಂದ್ರೆ ಅವರು ತಾಯಿ ಸತ್ರುನು ಹಂಗೆ ಮಣ್ಣು ಮಾಡಿ ಹಂಗೆ ಡ್ಯೂಟಿಗೆ ಬಂದಾರ. ಯಾರಾದಾರ ಈಗಿನ ಕಾಲದಾಗ ಅಂತಾರು ಯಾರೆಲ್ಲ?
ಹ್ಮ್
ಈಗ ತಾಯಿ ಸತ್ರ 15 ದಿವಸ ರಜೆ ಹೊಡಿತಾರ.
ಹ್ಮ್ ಹ್ಮ್
ಅವನು ತಾಯಿ ಸತ್ರುನು ಪಾಪ ಹಂಗೆ ಮಣ್ಣು ಮಾಡಿ ಹಂಗೆ ಡ್ಯೂಟಿಗೆ ಬಂದಾನ.
ಹ್ಮ್ ಹ್ಮ್.
ಒಳ್ಳೆ ಮನುಷ್ಯ. ನಾವು ಯಾರ ಬಗ್ಗೆನೂ ಮಾತಾಡಲ್ಲ, ಕೆಲಸ ಮಾಡಿ ತಪ್ಪು ಅಂತ ಹೇಳ್ತೀವಿ ಅಷ್ಟೇ.
ಹಾ. ಹ್ಮ್
ಅವ್ರು ಮಾಡಿದ್ರು ತಪ್ಪೆ, ಇವ್ರು ಮಾಡಿದ್ರು ತಪ್ಪೆ, ತಪ್ಪು ತಪ್ಪೆ, ಹೌದ್ರಾ?
ಹ್ಮ್ ಹ್ಮ್
ನಾನು ಅವ್ರನ್ನೂ ದೂರ ಅಲ್ಲ, ಇವ್ರನ್ನೂ ದೂರ ಅಲ್ಲ.
ಹ್ಮ್
ಒಟ್ಟು ಏನಪ್ಪ ಅಂದರೆ ಹಳ್ಳಿಗಳಾಗೆ ಒಂದು ಸ್ಕೂಲು, ಒಂದು ಕಾಲೇಜು, ಒಂದು ಹಾಸ್ಪಿಟ್ಲ್ ಆಗ್ತಿತ್ತು ಈ ದುಡ್ಡಿನಾಗ.
ಹ್ಮ್
ಈಗ ಡ್ರೈವರು ತಿನ್ನಂಗಲ್ಲ, ಕಂಡಕ್ಟ್ರು ತಿನ್ನಂಗಲ್ಲ, ಸುಮ್ಮನೆ ಅದು ವ್ಯಯ ಆಗ್ತೈತಿ ದುಡ್ಡು.
ಹ್ಮ್.
ಸಾವಿರಾರು ಕೋಟಿ ರೂಪಾಯಿ ಹೋತು ಈಗ 6 ತಿಂಗಳಿಂದ. ಎಷ್ಟು ಸಾವಿರ ಕೋಟಿ ರೂಪಾಯಿ ಇರ್ಬೋದು ನೀವೇ ಲೆಕ್ಕ ಹಾಕ್ಬಿಟ್ರಿ.
ಹೌದು. ಈಗ SS Mallikarjun ಈ ಕ್ಷೇತ್ರದ MLA ಅಲ್ವಾ?
ಅಲ್ಲ, ಮಾಡ್ಯಾರ ಬಿಡ್ರಿ ಅವ್ರು, ಮಲ್ಲಣ್ಣರು ಅವ್ರು ಮಾಡ್ಯಾರ, ಅವ್ರು ಕೆಲಸ ಮಾಡಿದಾರೆ ಬಿಡ್ರಿ ಪಾಪ.
MLA ಅಲ್ವಾ? ಅವ್ರು ಕೆಲಸ ಮಾಡಿದಾರಾ? ಹಾ, ಈಗ ಅವ್ರ ವೈಫ್ ನಿಂತ್ಕೊಂಡಿದ್ದಾರೆ MP ಎಲೆಕ್ಷನ್ಗೆ.
ಅವ್ರು ಪಾಪ ಮಾಡ್ತಾರೆ ಬಿಡ್ರಿ, ಅವರು ಗೆದ್ರು ಮಾಡ್ತಾರೆ ಪಾಪ.
ಹಾ.
ಎಮ್ ಏನಾರು ಮಾಡಿ ಫೈಟ್ ಮಾಡಿ.
ಈಗ ನಿಮ್ಮ ಮನ್ಸಲ್ಲಿ ಯಾರಿದ್ದಾರೆ, ಯಾರು ಗೆಲ್ಬೇಕು?
ಅಲ್ಲ, ಆರೋಗ್ಯ
ಈಗ ನಿಮ್ಮ ಮನ್ಸಲ್ಲಿ ಯಾರಿದ್ದಾರೆ, ಯಾರು ಗೆಲ್ಬೇಕು?
ಅಲ್ಲ, ನಮ್ಮ ಮನ್ಸಲ್ಲಿ ಯಾರು ಗೆದ್ರು ನಮ್ಗೇನು ಯಾರು ಏನು ಕೊಡಲ್ಲ.
ಹಾ
ಒಬ್ಬ ಗೆಲ್ಲಿ ಪಾಪ ನಿಂತಾರ ಗೆಲ್ಲಿ, ಅದಕ್ಕೆ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ನಾವು ಭವಿಷ್ಯ ಜ್ಯೋತಿಷಿ ಅಲ್ಲ.
ಹಾ. ಈಗ ನೀವು ಬಿಜೆಪಿ ಅಂದ್ರೆ ಮೋದಿ ಗೆಲ್ಬೇಕು ಅಂದ್ರೆ ಇಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲ್ಬೇಕಲ್ವಾ?
ಹಾಂ, ಅಲ್ಲ, ಕರೆಕ್ಟು ಕೆಲಸ ಮಾಡಿದ್ರೆ ಗೆಲ್ತಾರೆ.
ಹ್ಮ್
ಈಗ ನೀವೇ ಕೆಲಸ ಮಾಡಿದ್ರೆ ನೀವೇ ಗೆಲ್ತೀರಿ.
ಹ್ಮ್
ಕೆಲಸ ಮಾಡಿದ್ ಪ್ರೂಫ್ ಬೇಕಲ್ಲ, ಹೌದ್ರಾ?
ಹ್ಮ್.
ಕೆಲಸ ಮಾಡಿ ಪ್ರೂಫ್ ಬೇಕು. ಆಯಮ್ಮ ಉಚಿತ ಆರೋಗ್ಯ ತಪಾಸಣೆ ಮಾಡ್ಕೊಂಡು
ಈಗ
ಹಾ.
ಪಾಪ ಜನನ ಕವರ್ ಮಾಡ್ಕೊಂಡೈತಿ,
ಹ್ಮ್
ಸಿಟಿ ಕಡೆಗೆ ಮಲ್ಲಣ್ಣ ಬೇಕು,
ಹೌದ್ರಾ? ಮತ್ತೆ ಮೋದಿ ಬೇಕು ಅಷ್ಟೇ.
ಓಕೆ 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 ಏನೋ ಏನೋ ಹೇಳಿದ್ರೆ ಡೈಲಾಗ್.
ಈಗ ಇಲ್ಲಿ ಸಿಟಿ ಕಾಯಕಂದ್ರೆ ಮಲ್ಲಣ್ಣವ್ರು ಬೇಕು, ದೇಶ ಕಾಯಕಂದ್ರೆ ಮೋದಿ ಬೇಕು.
ಮಲ್ಲಣ್ಣ ಅವರು ಅಂದ್ರೆ ಮಲ್ಲಿಕಾರ್ಜುನ ಅವರು.
ಮಲ್ಲಿಕಾರ್ಜುನಪ್ಪನವರು.
ಓಕೆ.
SS ಮಲ್ಲಿಕಾರ್ಜುನಪ್ಪರು ಇಲ್ಲಿ ಓಕೆನೆ. ದೇಶ ಕಾಯಕಂದ್ರೆ ಮೋದಿ ಬೇಕು, ಇದು ಮೇನ್.
ಓಕೆ, ಹಂಗಾದ್ರೆ ಇಲ್ಲಿ ಯಾರನ್ನ ಗೆಲ್ಲಿಸ್ತೀರಿ ನೀವು?
ಬಿಜೆಪಿನೇ, MP ಬಿಜೆಪಿನೇ ಬರೋದು.
ಬಿಜೆಪಿ.
ಮಲ್ಲಣ್ಣ ರೇಸ್ ಪಟ್ ನಿಂತ್ರು ಅವರು MLAನೇ.
ಹೌದಾ?
ಸಾಯ ಮಠ ನಿಂತ್ರು MLA. ಅಪ್ಪನೋಟ್ ವಯಸ್ಸಾದ್ರು ಅವ್ರು MLA.
ಈಗ ಅವ್ರ ವೈಫ್ ನಿಂತ್ಕೊಂಡಿದಾರಲ್ಲ,
ಅದೇ ಬಂದಿರೋದು. ಅದು ಬೇಡ ಅಂದ್ರೆ ಬಂದ್ ನಿಂತಾರ, ಏನ್ ಮಾಡಕ್ಕಾಗೈತಿ ಈಗ? ಈಗ ಮೋದಿ ಅಲ್ಲೇ ಮುಂದೆ ಅದು ಶೂನ್ಯ ಆಕೈತಿ.
ಮೋದಿ ಅಲ್ಲೇ ಐತಿ, ಇನ್ನು ಐತಿ
ಐತಿ. ಹಳ್ಳಿಗಳಾಗೆಲ್ಲ ಅದೇ ಇರೋದು, 199% ಅದೇ ಇರೋದು. ಸಿಟಿಯಾಗ ಮಾತ್ರ ಮಲ್ಲಿಕಾರ್ಜುನ್ ಒಳ್ಳೆಯರೇ ಅವರು.
ಓಕೆ.
ಸಹಾಯ ಮಾಡಿದ್ರು ಅವರು MLAನೇ ಅವರು.
ಮೇಲ್ಗಡೆ ಮಾತ್ರ ಮೋದಿ ಬರಬೇಕು.
ಮೋದಿ ಬರಕು.
Okay sir, thank you. ಏನ್ ಸರ್ ನಿಮ್ಮ ಹೆಸರು? ಮಂಜುನಾಥ್. ಏನ್ರಿ ಇಷ್ಟೊಂದು ಬಿಸಿಲಿದೆ ದಾವಣಗೆರೆಯಲ್ಲಿ?
ಏನ್ ಮಾಡ್ತಾರಣ್ಣ, ಸಮ್ಮರ್ ಜಾಸ್ತಿ ಐತಿ, ಮಳೆ ಇಲ್ಲ, ಬೆಳೆ ಇಲ್ಲ
ಅಲ್ವಾ? ಈಗ ಎಲೆಕ್ಷನ್ ಬಂತಪ್ಪ, ಏನಾಗ್ಬೋದು ಎಲೆಕ್ಷನ್?
ಡೌಟ್ ಇದೆ ಅಣ್ಣ.
ಯಾರ್ದು?
ಎರಡು ಫೈಟ್ ಇದೆ.
ಫೈಟ್ ಇದೆಯಾ ಇಲ್ಲಿ?
ಯಾಕಂದ್ರೆ ವಿನಯ್ ಕುಮಾರ್ ಒಬ್ರು ಇದಾರೆ, ವೋಟ್ ಡಿವೈಡ್ ಆಗುತ್ತೆ.
ಯಾರಿಗೆ ಡಿವೈಡ್ ಆಗುತ್ತೆ?
ಮೂವರಿಗೂ ಡಿವೈಡ್ ಆಗುತ್ತೆ. ಬಿಜೆಪಿ ಇಂದಾನು ಡಿವೈಡ್ ಆಗುತ್ತೆ, ಈ ಕಡೆ ಕಾಂಗ್ರೆಸ್ ಇಂದ ಡಿವೈಡ್ ಆಗುತ್ತೆ. ವೋಟ್ ಹೊಡೆಯೋಕ್ಕೋಸ್ಕರ ಇನ್ನೊಬ್ಬ ನಿಲ್ಸಿರೋದು. ಹಂಗಾಗಿ ವಿನಯ್ ಕುಮಾರ್.
ಯಾರು ನಿಲ್ಸಿದ್ದಾರೆ? ಅದೇ ಯಾರು ಯಾರು?
ಈ ಇಂಡಿಪೆಂಡೆಂಟ್.
ಅದೇ ಅದೇ ಯಾರು ನಿಲ್ಸಿದಾರ ಅವ್ರು?
ಯಾರು ನಿಲ್ಸಿದಾರ ಅಂತ ವೈಯಕ್ತಿಕ, ಇವ್ರೇ ಅಂತಂದು ಹೇಳಕ್ ಆಗಲ್ಲ.
ಓಕೆ, ಈಗ ಬಿಜೆಪಿನ ಕಾಂಗ್ರೆಸ್?
ನಮಗೆ ಬೇಕಾದ್ರೆ ಮೇಲ್ಗಡೆ ಮೋದಿ.
ಮೋದಿ ಯಾಕೆ? ಮೋದಿ ಯಾಕೆ? ಮೋದಿ
ಒಳ್ಳೆ ಆಡಳಿತ ಕೊಡ್ತಾನೆ, ಒಳ್ಳೆ ನಾಯಕ ಇದ್ದಾನೆ, ಹಂಗಾಗಿ.
ಹಾ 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 ಇಲ್ಲಿ ಇಲ್ಲಿ ಯಾರಿದ್ದಾರೆ ಈಗ ಬಿಜೆಪಿ?
ಯಾರಿದ್ರು ನಮಗೆ ಬೇಕಾಗಿರೋದು ಮೋದಿ.
ಇಲ್ಲಿ ಯಾರಿದಾರೆ ಗೊತ್ತಿಲ್ವಾ?
ಇಲ್ಲಿರೋದ ಗೊತ್ತಿದ್ದಾರೆ, ನಮಗೆ ಬೇಕಾಗಿರೋದು ಮೋದಿ ಅಲ್ಲ.
ಹೌದಾ?
ಇಲ್ಲಿ ಯಾರು ನಿಲ್ಸಿದ್ರು ನಮ್ಮ ಮೋದಿ ಅಲ್ಲ.
ಮೋದಿ. ಬಹಳಷ್ಟು ಜನ ಕಾಂಗ್ರೆಸ್ ಅಂತಿದ್ದಾರೆ.
ಅವ್ರ ವೈಯಕ್ತಿಕ.
ವೈಯಕ್ತಿಕ,
ನಾವು ಅದನ್ನೆಲ್ಲ ಪ್ರಶ್ನೆ ಮಾಡಕ್ಕಾಗಲ್ಲ.
ಓಕೆ, ನಿಮ್ದು ಬಿಜೆಪಿ?
ನಮ್ದು ಬಿಜೆಪಿ ಅಲ್ಲ, Modi.
Okay sir, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.